ಏನು ಅವರಿಗೆ ಯಾವುದೂ ಅಸ್ತ್ರಗಳಿಲ್ಲ. ಜನಪರವಾದಂಥ ಉತ್ತಮವಾದ ಕೆಲಸ ಮಾಡ್ತಿದ್ವಿ. ಅವರೇನೋ ಅನ್ಕೊಂಡಿದ್ರು, ನಾವು ಐದು ಗ್ಯಾರಂಟಿಗಳು ಕೊಟ್ಟು ಇವ್ರ ಕೈಲಿ ಮಾಡೋಕ್ಕಾಗಲ್ಲ, ಸರ್ಕಾರ ನಡ್ಸೋಕ್ಕಾಗಲ್ಲ ಒಂದು, ಇಲ್ಲ ಗ್ಯಾರಂಟಿಗಳು ನಿಲ್ಲಿಸ್ತಾರೆ ಒಂದು, ಇವೆರಡು ಆಪ್ಷನ್ ಇಟ್ಕೊಂಡಿದ್ರು. ಎರಡನ್ನೂ ಸುಸೂತ್ರವಾಗಿ ಹೋಗೋದ್ರಿಂದ ಏನಾದ್ರು ಒಂದು ಉದ್ದೇಶ, ಜನಗೆ ಯಾರಿಗೂ ಆಕ್ರೋಶ ಇಲ್ಲ. ಈ ಬಿ ಜೆ ಪಿಗೆ ಅಧಿಕಾರ ಕಳ್ಕೊಂಡಿರಲ್ಲ, ಅದು ಆಕ್ರೋಶ ಇದೆ ಅಷ್ಟೇ. ಜನಗಳೆಲ್ಲ ಚೆಂದ ನೆಮ್ಮದಿಯಾಗಿದ್ದಾರೆ. ಅವರೆಲ್ಲ ಅವರ ಒಂದು ರಾಜಕೀಯ ಒಂದು ಬೇಳೆ ಬೇಯಿಸ್ಕೊಳಕ್ಕೆ ಮಾಡ್ತಾರೆ. ಅದಕ್ಕೆ ಅವು ನಾವೇನು ಸೊಪ್ಪಾಕೋ ಅವಶ್ಯಕತೆ ಇಲ್ಲ.
ಅಲ್ಲ, ಬೆಲೆ ಏರಿಕೆ.
ಈಗ ರಾಜ್ಯ ಸರ್ಕಾರ ವಿರುದ್ಧವಾಗಿ ಬೆಲೆ ಏರಿಕೆ ವಿಚಾರ ಮಾಡ್ತಿದ್ದಾರೆ.
ಯಾವ್ದು
ಆದರೆ ಇವತ್ತು ಆ, ಕೇಂದ್ರ ಸರ್ಕಾರದ ಪೆಟ್ರೋಲ್ ಸೆಸ್ ದರ ಜಾಸ್ತಿ ಆಗಿದೆ ಮತ್ತೆ ಎಲ್ ಪಿ ಜಿ ಗ್ಯಾಸ್ ಬೆಲೆ ಐವತ್ತು ರೂಪಾಯಿ ಏರಿಕೆ ಆಗಿದೆ.
ಬೋಲೋ ಸೇವಾಲಾಲ್ ಮಹಾರಾಜ್ ಕಿ, ಬೋಲೋ ಮರಿಯಮ್ಮ
ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದೇ ಅದನ್ನೇ ಹೇಳಿದ್ದು ನಾನು.
ಯಾಡಿ ಕಿ.
ಈಗ ಅವ್ರ ಮನೇಲೇ ಇದು ಬಿದ್ದಿದೆ, ಏನಂತಾರೆ ಅದಕ್ಕೆ, ಹೆಗ್ಗಣ ಬಿದ್ದಿದೆ, ಆ ನೊಣ ಒಡೆ ಹೊಡೆಯಕ್ಕೆ ಹೋಗ್ತಾರೆ.
ಇನ್ನೂರ ಎಂಬತ್ತಾರನೆಯ ಸೇವಾಲಾಲ್ ಜಯಂತ್ಯೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ
ಆ ಕೇಂದ್ರ ಸರ್ಕಾರ ಅವ್ರದ್ದಿದೆ. ಈಗ ನಮ್ಮ ಜಿ ಎಸ್ ಟಿ ಅಮೌಂಟೇ ಕೊಡ್ತಾ ಇಲ್ಲ. ನಾವು ಜನಗಳ ಅಭಿವೃದ್ಧಿ ಕಾರ್ಯ ಮಾಡೋಣ ಅಂದರೆ ಜಿ ಎಸ್ ಟಿ ದುಡ್ಡು ಎಲ್ಲಿ ಕೊಡ್ತಾ ಇದ್ದಾರೆ ತಮಗೆಲ್ಲ ಗೊತ್ತಿದೆ.
ಸರ್ದಾರ್ ಸೇವಾಲಾಲ್ ಮಹಾರಾಜರ ಪಾದಕಮಲಗಳಲ್ಲಿ ನಮಸ್ಕಾರವನ್ನು ಮಾಡಿ, ವೇದಿಕೆ ಮೇಲೆ ಆಸೀನರಾಗಿ ಉದ್ಘಾಟನಾ ನುಡಿಗಳನ್ನು ಮಾತನಾಡಿರ್ತಕ್ಕಂಥ
ಈ ಥರ ತಾರತಮ್ಯ ಮಲ್ತಾಯಿ ಧೋರಣೆ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇವರೇನೋ ನಿಜವಾಗ್ಲೂ ಜನಪರವಾಗಿರೋರಾದ್ರೆ ಕೇಂದ್ರ ವಿರುದ್ಧ ಹೋರಾಟನಾದ್ರು ಮಾಡಲಿ, ಇಲ್ಲ ಇವ್ರು ಸಂಸದರ ನಿಯೋಗ ತಗೊಂಡೋಗಿ ನಮ್ಗೆ ಅನುದಾನ ತಂದುಕೊಡ್ಲಿ. ಅದನ್ನ ಬಿಟ್ಟು ಸುಮ್ಮನೆ ಜನ ಆಕ್ರೋಶ, ಸುಮ್ಮನೆ ಏನೇನೋ ಒಂದು ಕಾರ್ಯಕ್ರಮ ಮಾಡೋದು ಇದೇನೋ ಶೋಭೆ ತರಲ್ಲ ಅವರಿಗೆ.
ಶಿವಗಂಗಾ ಬಸವರಾಜರವರೇ, ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಸಹೋದರವಾಗಿರ್ತಕ್ಕಂಥ ಜಯದೇವ ನಾಯಕ್ರವರೇ,
ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಅವರ ಹೆಸರೇನೋ ಭಾಳ ಕೇಳಿ ಬರ್ತಾ ಇದೆ.
ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಖಾಲಿ ಇದೆ.
ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಮಾನ್ಯ ಲೋಕಸಭಾ
ಖಾಲಿ ಇದ್ದಾಗ ಮಾತಾಡೋಣ ಆ ವಿಷಯನ. ಈಗ ಫುಲ್ ಇದೆ.
ಡೆಲ್ಲಿವರೆಗೂ ಅವ್ರ ಹೆಸರೇನೋ ಹೋಗಿದೆ ಅಂತ ಮೀಟಿಂಗ್ ಎಲ್ಲ ಕರೆದಿದ್ದಾರೆ ಅಂತ.
ಸದಸ್ಯರೇ ಸಹೋದರಿಯಾಗಿರ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನಮ್ಮನವರೇ,
ಅಲ್ಲ, ಖಾಲಿ ಇಲ್ಲ ಅನ್ನಲ್ಲ, ಖಾಲಿ ಆದಾಗ ಅದ್ರ ಹೆಸರು ಬರ್ತದೆ. ಅವಾಗ ಜಾರಕಿಹೊಳಿ ಸಾಹೇಬ್ರು ಆಗ್ಬೋದು, ನಾನು ಆಗ್ಬೋದು, ಬಸಂತಣ್ಣಗೂ ಅರ್ಹತೆ ಇದೆ, ಅವರು ಆಗ್ಬೋದು.
ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿ ಕೆಲವು ಮಾತುಗಳನ್ನ ಮರೆತು ಕೂತಿರ್ತಕ್ಕಂಥ ಮಾಡಾಳ್ ವಿರೂಪಾಕ್ಷಪ್ಪನವರೇ, ಇದೇ ವೇದಿಕೆಯಲ್ಲಿ ಇದ್ದು
ಈಗ ಕೋಡಿಮಠ ಸ್ವಾಮಿ ಮುಂದಿನ ಸಿ ಎಂ ಆಗ್ತಾರೆ ಎಂ ಬಿ ಪಾಟೀಲ್ರ ಅಂತೇಳಿ ಇವತ್ತು ಭವಿಷ್ಯ ನೋಡಿದಾರೆ.
ಆಗಲಿ, ಕುರ್ಚಿ ಖಾಲಿ ಆದಮೇಲೆ ಯಾರು ಆಗ್ತಾರೆ ಅನ್ನೋದು ತಾವು ಕಾದು ನೋಡೋಣ.
ಈ ಸಮುದಾಯಕ್ಕೆ ನೂರು ಇಂಟು ನೂರು ಸೈಟನ್ನು ಕೊಟ್ಟು ಸಮುದಾಯ ಭವನವನ್ನು.
ಸರ್, ನವೆಂಬರ್ ಇಪ್ಪತ್ತೆರಡು ಸಿ ಎಂ ಆಗ್ತಾರೆ ಡಿ ಕೆ ಶಿವಕುಮಾರ್.